ಜೈ ಜಿನೇಂದ್ರ. ದಶಲಕ್ಷಣ ಪರ್ವದ ಎರಡನೇ ದಿನವಾದ ಇಂದು ಉತ್ತಮ ಮಾರ್ದವ ಧರ್ಮ ಅಥವಾ ವಿನಯ ಸ್ವಭಾವ ಅಥವಾ ಮೃದುತ್ವ ಸ್ವಭಾವ ಅಂತ ಅನ್ಬೋದು. ಏನಿದು ಮಾನ ಅಂದರೆ, ಮನುಷ್ಯನು ಜಂಬ ಕೊಚ್ಕೋತಾನೆ, ತುಂಬ ಶ್ರೇಷ್ಠ ಕುಲದಿಂದ ಬಂದಿದ್ದಾನೆ, ಅವನಿಗೆ ತುಂಬ ಐಶ್ವರ್ಯ ಇದೆ, ತುಂಬ ವಿದ್ಯೆ ಇದೆ, ಎಲ್ಲರಿಗಿಂತ ರೂಪವಂತ, ಎಲ್ಲರಿಗಿಂತ ಚೆನ್ನಾಗಿದ್ದೀನಿ, ಎಲ್ಲರಿಗಿಂತ ತುಂಬ ಅದ್ಭುತವಾಗಿ ಆಚರಣೆಯನ್ನು ಮಾಡ್ತೀನಿ, ಇದೆಲ್ಲ ಮಾನ ಕಷಾಯ ಇದೆಯಲ್ಲ, ಆ ಮಾನ ಕಷಾಯ ಅಭಾವವಾದಾಗ ವಿನಯತೆ ಅಥವಾ ಮೃದುತ್ವ ಆ ಜೀವಿಯಲ್ಲಿ ಉಳಿಯುವುದಿಲ್ಲ. ಮಾನ ಕಷಾಯ ಕರ್ಮ ಬಂಧನ ಮಾಡುತ್ತದೆ. ಈ ಮಾನ ಕಷಾಯವನ್ನು ಗೆಲ್ಲಬೇಕಾದರೆ ಮನುಷ್ಯನು ವಿನಯ ಭಾವವನ್ನು ಧರಿಸಬೇಕು. ಆಚಾರ್ಯ ಕುಂದುಕುಂದು ಸ್ವಾಮಿ ಹೇಳಿದಂತೆ ವಿನಯಂ ಮೊಕ್ಕಸದಾರಂ ಅಂದರೆ ಯಾವ ಜೀವಿಗೆ ಮೋಕ್ಷಕ್ಕೆ ಹೋಗಬೇಕೋ ಅವರು ವಿನಯ ಸ್ವಭಾವವನ್ನು ಅಳವಡಿಸಿಕೊಳ್ಳಬೇಕು. ದಶಲಕ್ಷಣದ ಎರಡನೇ ದಿನ ಎರಡನೇ ಧರ್ಮ. ಜೀವಿಯ ಸ್ವಭಾವ ಧರ್ಮದಲ್ಲಿ ಎರಡನೇ ಧರ್ಮ. ನಾವು ಈ ಮಾರ್ದವ ಧರ್ಮವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿ ಮೋಕ್ಷ ಮಾರ್ಗದ ಕಡೆ ನಡೆಯೋಣ. ಧನ್ಯವಾದಗಳು. ಜೈ ಜಿನೇಂದ್ರ.